ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಮಾಡಾಳು ಗ್ರಾಮದಲ್ಲಿ ಪ್ರತಿ ವರ್ಷ ಹನ್ನೆರಡು ದಿನ ಮಾತ್ರ ಇಲ್ಲಿ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸುತ್ತಾರೆ. ಪ್ರತಿಯೊಂದು ದೇವಾಲಯಕ್ಕೆ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುತ್ತೆ. ಅಂತಹ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಮಾಡಾಳು ಸ್ವರ್ಣ ಗೌರಿಯ ಐತಿಹಾಸಿಕದ ಬಗ್ಗೆ ಮಾಹಿತಿ ಇಲ್ಲಿದೆ, ಬನ್ನಿ. ನಮ್ಮ ಹಾಸನ ಅಂದ ತಕ್ಷಣ ಪಟ್ಟಂತ ನೆನಪಾಗೋದು ಬೇಲೂರು, ಹಳೆಬೀಡು. ಇಂತಹ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಹಾಸನದಲ್ಲಿ ಮಾಡಾಳು ಸ್ವರ್ಣ ಗೌರಿಯ ದೇವಾಲಯದ ಕತೆ ವಿಶೇಷ. ಪ್ರತಿ ವರ್ಷ ಮುದ್ದೇಗೌಡರು ವಂಶಸ್ಥರು ಗ್ರಾಮದ ಕೆಲವರು ಅರಿಶಿನ, ಕಡಲೆ ಹಿಟ್ಟು ಮತ್ತು ಕಲಸಿ ದೇವಿಯ ಮೂರ್ತಿಯನ್ನು ಮಾಡಲಾಗುತ್ತದೆ. ಅದನ್ನ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿದ ನಂತರ ಕೋಡಿ ಮಠದ ಶ್ರೀಗಳು ಆ ಸ್ವರ್ಣ ಗೌರಿಯ ಮೂಗುತಿ ತೊಡಿಸುವ ಮೂಲಕ ಆ ದೇವಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಜಾತ್ರಾ ಮಹೋತ್ಸವವನ್ನು ಮಾಡಲಾಗುತ್ತದೆ. ಹನ್ನೆರಡು ದಿನಗಳ ನಂತರ ವಿಸರ್ಜನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇಲ್ಲಿ ಸ್ವರ್ಣ ಗೌರಿಯ ದೇವಿಗೆ ಸುಮಾರು ನೂರ ಅರವತ್ತೈದು ವರ್ಷಗಳ ಇತಿಹಾಸವಿದ್ದು, ಸ್ವರ್ಣ ಗೌರಿಯ ಈ ಊರಿಗೆ ಬಂದಿರುವ ಎಂದೆಂದು ಒಂದು ಕುತೂಹಲಕಾರಿಯಾಗಿದ್ದು ಕತೆ ಇದೆ. ಕೋಡಿ ಮಠದ ಶ್ರೀಗಳು ಮೊದಲ ಪೂಜೆ, ಅಂತಿಮ ಪೂಜೆ ಸಹ ಇಲ್ಲಿ ರೂಢಿಯಲ್ಲಿದೆ. ಸ್ನೇಹಿತರೆ, ಇದು ಕೇವಲ ಇನ್ನೊಂದು ಎರಡ್ ಮೂರು ದಿನ ಅಷ್ಟೇ. ವರ್ಷದಲ್ಲಿ ಇದು ಕೇವಲ ಒಂದು ಹನ್ನೆರಡು ದಿನ ಮಾತ್ರ ಇಲ್ಲಿ ಪೂಜೆ ಸಲ್ಲಿಸಲಾಗುತ್ತದೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಒಮ್ಮೆ ಭೇಟಿ ಕೊಡಿ. ತುಂಬಾನೇ ಅದ್ಭುತವಾಗಿದೆ ಜಾಗ ಮಾತ್ರನ. ಯಾಕೆಂದ್ರೆ ನಾನು ಫಸ್ಟ್ ಟೈಮ್ ಹೋಗಿದ್ದು, ತುಂಬಾನೇ ಖುಷಿ ಆಯ್ತು. ಯಾಕೆಂದ್ರೆ ವರ್- ವರ್ಷದಲ್ಲಿ ಹನ್ನೆರಡು ದಿನ ಮಾತ್ರ ಇಲ್ಲಿ ಪೂಜೆ ವಿಶೇಷವಾಗಿ ಮಾಡಲಾಗುತ್ತದೆ. ಹಾಗೆ ಜಾತ್ರೆನೂ ಅಷ್ಟೇ ನೀ- ನೋಡ್ತಾ ಇರ್ಬೋದು ಎಷ್ಟು ಅದ್ದೂರಿ ಮಾಡ್ತಾರೆ ಅಂತನ. ಇಲ್ಲಿ ಊಟದ ವ್ಯವಸ್ಥೆಯು ಸಹ ಇರುತ್ತದೆ. ಬಂದಂತ ಭಕ್ತಾದಿಗಳಿಗೆ ಎಲ್ಲರಿಗೂ ಅನ್ನ ಸಂತರ್ಪಣೆ ಇರುತ್ತದೆ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಕ್ಯೂ ಅಲ್ಲಿ ನಿಂತಿದ್ದಾರೆ ಅಂತನ. ಈ ದೇವಸ್ಥಾನದ ಬಗ್ಗೆ ಖಂಡಿತ ನಿಮ್ಗೆ ಇನ್ನೂ ಮಾಹಿತಿ ಬೇಕು ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ಸಹ ಒಂದು ವಿಡಿಯೋ ಹಾಕಿದ್ದೀನಿ. ನಿಮ್ಗೆ ಪೂರ್ಣ ಮಾಹಿತಿ ಸಹ ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಖಂಡಿತ ಹಾಕಿದ್ದೀನಿ, ದಯವಿಟ್ಟು ಒಮ್ಮೆ ನೋಡಿ. ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ರು ಅಂದ್ರೆ, ನೋಡಿ ಅಲ್ಲಿ ಬಂದಂತ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯಿಂದ ಹಿಡಿದು ಎಲ್ಲ ಪ್ರತಿಯೊಂದು ಅಲ್ಲಿ ವ್ಯವಸ್ಥೆ ಇದ್ರು. ಈ ದೇವಸ್ಥಾನದ ಕರ್ಪೂರ ಹಚ್ಚೋದೇ ಒಂದು ವಿಶೇಷ. ಎಲ್ಲ ಪ್ರತಿಯೊಂದು ಸಹ ದೇವಸ್ಥಾನ ಮುಂದೆನೆ ಎಲ್ಲ ಸಿಗವು. ನಾವು ಪ್ರತಿಯೊಂದು ದೇವಸ್ಥಾನದ್ದು ಆ, ಕರ್ಪೂರದಿಂದ ಹಿಡಿದು ಬಳೆಗಳು ಪ್ರತಿಯೊಂದು ತಗೊಂಡೋಗಿ ಅಮ್ಮನ್ಗೆ ಅರ್ಪಿಸಿದ್ರೆ ಖಂಡಿತ ನಮ್ಮ ಏನ್ ಕೋರಿಕೆಗಳಿದಾವೋ ಖಂಡಿತ ಈಡೇರುತ್ತೆ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ಸ್ನೇಹಿತರೆ ಹಾಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ನೋಡ್ತಾ ಇರ್ಬೋದು ಬಂದಂತ ಭಕ್ತಾದಿಗಳು ಅಲ್ಲಿ ಕರ್ಪೂರ ಹಚ್ಚುವುದೇ ಒಂದು ಇಲ್ಲಿ ಪದ್ಧತಿ. ನೋಡ್ತಾ ಇರ್ಬೋದು ಯಾವ ರೀತಿ ಹೊಗೆ ಬರ್ತಾ ಇದೆ ಅಂತನ. ನೋಡಿ, ನೋಡಕ್ಕೆ ದೇವರನ್ನ ತುಂಬಾನೇ ಚೆನ್ನಾಗಿದೆ. ಕೇವಲ ಏನೊಂದು ಎರಡು ದಿವಸ ಮೂರ್ ದಿವಸ ಇರ್ಬೋದು. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಒಮ್ಮೆ ಭೇಟಿ ಕೊಡಿ. ಲಾಸ್ಟ್ ಕೊನೆ ಡೇಟು ಏನು ಆ, ಒಂದು ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಕ್ಲೋಸ್ ಆಗ್ಬೋದು ಅಂತ ಅನ್ಸ್ತಿದೆ.
ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಅನ್ನ ಸಂತರ್ಪಣೆ ನಡೀತಾ ಇದೆ ಅಂತನ.
ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಒಮ್ಮೆ ವಿಸಿಟ್ ಮಾಡಿ.
ಅನ್ನ ಸಾಂಬಾರು ಮತ್ತೆ ಪಾಯಸ ಇತ್ತು, ಬಟ್ ಖಾಲಿ
ತುಂಬಾನೇ ಅದ್ಭುತವಾಗಿದೆ.
ಜಾಗ ಮಾತ್ರನ ಅನ್ನ ಸಾಂಬಾರು ತುಂಬಾನೇ ಚೆನ್ನಾಗಿತ್ತು.
ಆಗ್ಬಿಟ್ಟಿತ್ತು. ನೋಡಿ, ಎಷ್ಟು ಭಕ್ತಾದಿಗಳು ಬಂದಿದ್ರು ಅಂದ್ರೆ ಕ್ಯೂ ಅಲ್ಲೇ ಸುಮಾರು ನಾವು ಒಂದು ಎರಡು ಅವರ್ ನಿಂತಿದ್ದೀವಿ, ಅಷ್ಟೊಂದು ಜನ ಬಂದಿರು.
ಪ್ರತಿದಿನ ಹನ್ನೆರಡು ದಿನ ಏನೇ ಇರುತ್ತೋ ಸ್ನೇಹಿತರೆ, ಇದು ಸ್ಟಾರ್ಟ್ ಆಗಿರೋದು ಸುಮಾರು ಒಂದು ಇಪ್ಪತ್ತಾರನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ.
ನೋಡಿ ಯಾವ ರೀತಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಊಟದ ವ್ಯವಸ್ಥೆ ನೋಡ್ತಾ ಇರ್ಬೋದು.
ಒಂದು ಎಂಟು ಒಂಬತ್ತನೇ ತಾರೀಕು ಎಂಡ್ ಆಗ್ಬೋದು ಅಂತ ಅನ್ನಿಸ್ತಿದೆ.
ನಾನು ಎಲ್ಲಾ ದೇವಸ್ಥಾನಗಳಿಗೂ ದಯವಿಟ್ಟು ಬಂದಂತ ಭಕ್ತಾದಿಗಳಿಗೆ ಮನವಿ ಮಾಡ್ಕೊತೀನಿ, ಊಟ ಮಾತ್ರ ದಯವಿಟ್ಟು ಯಾರು ವೇಸ್ಟ್ ಮಾಡಬೇಡಿ.
ನೋಡ್ತಾ ಇರ್ಬೋದು, ಹನ್ನೆರಡು ದಿನ ಮಾತ್ರ ಇದು. ನೋಡಿ, ಕೇವಲ ಇನ್ನೊಂದು ಎರಡ್ ಮೂರ್ ದಿವಸ ಇದೆ. ಯಾರು ನೋಡಿಲ್ವೋ ದಯವಿಟ್ಟು ಒಮ್ಮೆ ಭೇಟಿ ಕೊಡಿ. ತುಂಬಾನೇ ಅದ್ಭುತವಾಗಿದೆ ಜಾಗ ಮಾತ್ರನ. ನೋಡಿ, ಅನ್ನ ನೋಡಿ ಎಷ್ಟು ವೇಸ್ಟ್ ಮಾಡಿದ್ದಾರೆ ಅಂತನ. ದಯವಿಟ್ಟು ಯಾರನ್ನು ನೀವು ಊಟ ವೇಸ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಎಷ್ಟು ಬೇಕಾ ಅಷ್ಟ್ ಮಾತ್ರ ನೀವು ಊಟ ಇಕ್ಕಿಸ್ಕೊಂಡು ಊಟ ಮಾಡಿ. ಇಷ್ಟು ಈ ತರ ದಯವಿಟ್ಟು ಯಾರು ವೇಸ್ಟ್ ಮಾಡಕ್ ಹೋಗ್ಬೇಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.